ಇವತ್ತು ರಾಜ್ಯದ ಅಲ್ಪಸಂಖ್ಯಾತ ಸಮುದಾಯದ ಸಂಶೋಧನಾ ವಿದ್ಯಾರ್ಥಿಗಳು ಇವತ್ತೊಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು Mohammed Peer Latageri, S I O ವಿದ್ಯಾರ್ಥಿ ಸಂಘಟನೆಯ ಪರವಾಗಿ ವಿದ್ಯಾರ್ಥಿಗಳಿಗೆ ಬೆಂಬಲ ನೀಡಬೇಕಂದೇಳಿ ಇವತ್ತು ಅವ್ರ ಜೊತೆಗೆ ನಾನು ಬಂದಿದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತ ಸಮುದಾಯದ ಶೈಕ್ಷಣಿಕ ಸ್ಥಿತಿಗತಿಯ ಬಗ್ಗೆ ಅನೇಕ ರೀತಿಯ ನಮಗೆ ವರದಿಗಳು ಈಗಾಗಲೇ ನಮ್ಮ ಮುಂದಿವೆ. ಅಂತ ರಾಷ್ಟ್ರೀಯ ಮಟ್ಟದಲ್ಲಿ ಸಾಚಾರ್ ವರದಿ ಇರ್ಬೋದು, ರಂಗನಾಥ್ ಮಿಶ್ರಾ ವರದಿ ಇರ್ಬೋದು, ಎಲ್ಲ ವರದಿಗಳು ಕೂಡ ಅಲ್ಪಸಂಖ್ಯಾತ ಸಮುದಾಯ ದಲಿತರಿಗಿಂತಲೂ ಕೂಡ ಶೈಕ್ಷಣಿಕ ಪ್ರಗತಿಯಲ್ಲಿ ಅದು ಹಿಂದುಳಿದೆ ಅನ್ನತಕ್ಕಂಥ ಒಂದು ಆಘಾತಕಾರಿ ವರದಿಗಳು ನಮ್ಮ ಮುಂದೆ ಇರುವ ಇಂತಹ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಒಂದು ಶ್ರೇಯೋಭಿವೃದ್ಧಿಗಾಗಿ ಅದು ಯಾವುದೇ ರೀತಿಯ ಒಂದು ತುಷ್ಟೀಕರಣ ರೀತಿಯಲ್ಲಿ ನಾವು ಕೇಳ್ತಾ ಇಲ್ಲ. ಅದು ಕೂಡ ನಮಗೆ ಅನುಕಂಪದ ಆಧಾರದಲ್ಲೂ ಕೂಡ ನಾವು ಸರ್ಕಾರದ ಬಳಿ ಬಂದು ನೀವು ಫೆಲೋಶಿಪ್ ಕೊಡಿ ಅಂತ ಕೇಳ್ತಾ ಇಲ್ಲ. ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒದಗಿಸಿದಂಥ ಸಂವಿಧಾನದ ಅಡಿಯಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಆಯಾ ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿ ಅವರ ಒಂದು ಶೈಕ್ಷಣಿಕ ಪ್ರಾತಿನಿಧ್ಯತೆ ಸಿಗಬೇಕಾಗಿತ್ತು. ಮುಸ್ಲಿಂ ಸಮುದಾಯ, ಅದು ಜೈನ ಸಮುದಾಯ ಮತ್ತು ಪಾರ್ಸಿ ಸಮುದಾಯ, ಎಲ್ಲ ಸಮುದಾಯಗಳ ಏನು ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಉನ್ನತ ಶಿಕ್ಷಣ ನೀಡಬೇಕಾದ್ರೆ ಸರ್ಕಾರಗಳ ಒಂದು ಫೆಲೋಶಿಪ್ ನೀಡ್ತಕ್ಕಂಥ ಒಂದು ಯೋಜನೆ ಏನಿದೆ ಅದು ಅವರ ಒಂದು ಉನ್ನತ ಶಿಕ್ಷಣದ ಕಲಿಕೆಗೆ ಸಹಕಾರ ಆಗ್ತಾ ಇತ್ತು. ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಏನು ಈ ಒಂದು ಫೆಲೋಶಿಪ್ ತಂದಿದ್ದೇ ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಸಿದ್ದರಾಮಯ್ಯ ಸರ್ಕಾರ. ಆ ಸಂದರ್ಭದಲ್ಲಿ ಇಡೀ ಸಾಮಾಜಿಕ ನ್ಯಾಯವನ್ನು ಯಾರೆಲ್ಲ ಅದನ್ನ ಒಪ್ತಾ ಇದ್ದವರೆಲ್ಲರೂ ಕೂಡ ಖುಷಿ ಪಟ್ಟಿದ್ರು. ಈ ತಳ ತಳ ಸಮುದಾಯಗಳು ಉನ್ನತ ಶಿಕ್ಷಣದಲ್ಲಿ ಮೇಲ್ ಬರಲಿಕ್ಕೆ ಅವರಿಗೆ ಒಂದು ಫೆಲೋಶಿಪ್ ನೀಡುವ ಮೂಲಕ ಅವರಿಗೊಂದು ಏನು ಒಂದು ಇದು ಪೂರಕವಾದಂಥ ಒಂದು ಯೋಜನೆ ಆಗಿತ್ತು. ಅದಾದ ನಂತರ ಬಿಜೆಪಿ ಸರ್ಕಾರ ಬಂದ ನಂತರ ಅದನ್ನು ಅವರು ಕಡಿತ ಮಾಡಿದರು. ಇಪ್ಪತ್ತೈದು ಸಾವಿರ ಪ್ರತಿ ತಿಂಗಳಿಗೆ ಕೊಡ್ತಕ್ಕಂಥ ಫೆಲೋಶಿಪ್ ಅನ್ನು ಹತ್ತು ಸಾವಿರಕ್ಕೆ ಅವರು ಇಳಿಸಿದ್ರು. ಅದಾದ ನಂತರ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ವಿದ್ಯಾರ್ಥಿಗಳ ಹೋರಾಟದ ಫಲವಾಗಿ ಮತ್ತೆ ಅದು ಇಪ್ಪತ್ತೈದು ಸಾವಿರ ವಾರ್ಷಿಕ ಇದು ತಿಂಗಳಿಗೆ ಕೊಡಬೇಕಂತ ತೀರ್ಮಾನ ಆಯಿತು. ಇದೀಗ ಮತ್ತೆ ಕರ್ನಾಟಕದಲ್ಲಿ ಇಡೀ ನಾಡಿನ ಜನ ಕೋಮುವಾದಿ ಸರ್ಕಾರವನ್ನು ಯಾವುದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇತ್ತು ಅದನ್ನು ಕನ್ನಡಿಗರು ತಿರಸ್ಕರಿಸಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ನಾಡಿನ ಜನ ಬಹುಮತ ನೀಡಿದರು. ಈ ಅದನ್ನೆಲ್ಲರೂ ಕೂಡ ನಾವು ಅಪೇಕ್ಷಿಸ್ತಾ ಇದ್ವಿ. ಈ ಸರ್ಕಾರದಲ್ಲಿ ಎಲ್ಲ ಸಮುದಾಯಗಳು, ಅದರಲ್ಲೂ ವಿಶೇಷವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂಥ ಎಲ್ಲ ಸಮುದಾಯಗಳು ಕೂಡ ನ್ಯಾಯ ಒದಗಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ನಮ್ಮೆಲ್ಲರಿಗಿತ್ತು. ಯಾಕಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ತಳ ಸಮುದಾಯದ ಮೇಲೆ ಅವರು ಈಗಾಗಲೇ ಅನೇಕ ಕಡೆಯಲ್ಲಿ ಹೇಳ್ತಾರೆ, ಯಾರೆಲ್ಲ ಅವಕಾಶ ವಂಚಿತ ಸಮುದಾಯಗಳಿವೆ ಅವರ ಪರವಾಗಿ ನಾನು ಧ್ವನಿ ಎತ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರ ಮೇಲೆ ನಮ್ಗೆ ಅಪಾರವಾದಂಥ ನಂಬಿಕೆ, ಗೌರವ ಇದೆ. ಈ ಈ ಈ ಬಾರಿ ಏನು ಈ ಈ ಬಾರಿ ಫೆಲೋಶಿಪ್ ಅಲ್ಲಿ ಏನು ಇಪ್ಪತ್ತೈದು ಸಾವಿರದಿಂದ ಹತ್ತು ಸಾವಿರ ಇಳಿಸಿದ್ದಾರೆ, ಅದನ್ನು ಮತ್ತೆ ಇಪ್ಪತ್ತೈದು ಸಾವಿರ ನೀಡಬೇಕು. ಇಲ್ಲಪ್ಪ ಅಂತಂದ್ರೆ ರಾಜ್ಯದ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳಿದ್ದಾರೆ, ಇವರಿಗೆ ತಗುಲತಕ್ಕಂಥದ್ದು ಒಂದು ಎರಡರಿಂದ ಮೂರು ಕೋಟಿ ಅಥವಾ ಐದು ಕೋಟಿ ರೂಪಾಯಿ ಆಗ್ಬೋದು. ಇಂತಿಷ್ಟು ಹಣಕ್ಕೆ ಅಂದ್ರೆ ಸುಮಾರು ಎಂಬತ್ತು ಲಕ್ಷಕ್ಕಿಂತ ಅಧಿಕ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಸಮುದಾಯಗಳಿಗೆ ನೀವು ಒಂದು ಎರಡು ಮೂರು ನೂರು ಕೋಟಿ ಎರಡು ಮೂರು ಕೇವಲ ಎರಡು ಮೂರು ಕೋಟಿ ಕೊಡುವ ಮೂಲಕ ಅವರ ಶೈಕ್ಷಣಿಕ ಪ್ರಗತಿಗೆ ಪೂರ್ವಕ ಆಗಬೇಕಾಗಿತ್ತು. ಇವಾಗ ಇವತ್ತು ನೀವು ಅದನ್ನ ಕಡಿತಗೊಳಿಸುವ ಮೂಲಕ ಸಣ್ಣತನ ಮೆರೆದಿದ್ದೀರಿ. ಇದು ಈ ನಾಡಿನ ಜನ ನಾವು ಯಾರೆಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ ಆ, ನಂಬಿಕೆ ಇಟ್ಕೊಂಡಿದ್ದ ನಮ್ಮೆಲ್ಲರಿಗೂ ಕೂಡ ಬೇಜಾರಾಗಿದೆ. ಈಗ ನಾವು ಆ, ಸ- ಈ ಸಚಿವರು ಇಲ್ಲಿಗೆ ಬಂದು ನಮ್ಮ ವಿದ್ಯಾರ್ಥಿಗಳ ಏನು ಸಮಸ್ಯೆ ಅವರು ತೊಡ್ಕೊಂಡಿದ್ದಾರೆ. ನಾನು ಅನೇಕ ವಿದ್ಯಾರ್ಥಿಗಳ ಒಂದು ಸಮಸ್ಯೆಗಳನ್ನು ಆಲಿಸಿದ್ದೇನೆ. ಬಹಳಷ್ಟು ನೋವಾಗ್ತಾ ಇದೆ ಆ ವಿದ್ಯಾರ್ಥಿಗಳ ಒಂದು ಸಮಸ್ಯೆಗಳನ್ನು ಕೇಳಿಕೊಂಡು. ಹಾಗಾಗಿ ಸರ್ಕಾರವು ಕೂಡ ಒಂದು ತಾಯಿಯ ಧೋರಣೆ ತೋರಬೇಕಾಗಿದೆ ಇಲ್ಲಿ. ಅದಕ್ಕೋಸ್ಕರ ಆ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಈ ಒಂದು ಸ್ಥಳವನ್ನು ಬಿಟ್ಟು ಹೋಗೋದಿಲ್ಲ. ಸಚಿವರೇ ನಮಗೆ ಖುದ್ದಾಗಿ ಬಂದು ಈ ಒಂದು ಸಮಸ್ಯೆಗೆ ಪರಿಹಾರ ನೀಡುವವರೆಗೂ ಆ ವಿದ್ಯಾರ್ಥಿಗಳ ಅವರು ಎಲ್ಲಿಯವರೆಗೆ ಹೋರಾಟ ನಡೆಸುತ್ತಾರೆ ಅವರೊಂದಿಗೆ ನಾನು ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ಆ, ಅವರ ಜೊತೆಗೆ ಆ, ಬೆಂಬಲ ಸೂಚಿಸ್ತಾ ಇದ್ದೇನೆ. ನನ್ನ ಹೆಸರು ಮೊಹಮ್ಮದ್ ಪೀರ್ ಲಟ್ಗೇರಿ, ಎಸ್ ಐ ಒ ವಿದ್ಯಾರ್ಥಿ ಸಂಘಟನೆ ರಾಜ್ಯ ಕಾರ್ಯದರ್ಶಿ. ನಮಸ್ತೆ.